ತುಂಬಾ ಚಂದದ ಮಾತು. ಅರ್ಥ ಆ ಈ ಮಾತನ್ನ ನೇರವಾಗಿ ಕೇಳುವಾಗ ಕುರುಕ್ಷೇತ್ರದಿಂದ ಏನಾಗಬೇಕು, ಕಾಶಿಗೋಗಿ ಏನಾಗಬೇಕು, ಪುಷ್ಕರಕ್ಕೋಗಿ ಏನ್ ಮಾಡ್ಬೇಕು, ಯಾರ ನಾಲಿಗೆಯ ತುದಿಯಲ್ಲಿ ಹರಿ ಎಂಬ ಎರಡು ಅಕ್ಷರಗಳ ನಿರಂತರ ಕುಣಿತ ಇರುತ್ತೋ ಇದು ಯಾವುದನ್ನು ಅವನು ಪಡೆಯ ಮುಟ್ಟಬೇಕಾಗಿಲ್ಲ, ನೆಲೆಸಬೇಕಾಗಿಲ್ಲ. ಅಂದ್ರೆ ಇದೆಲ್ಲ ಬೇಡ ಅಂತ ಅನ್ನಿಸತ್ತೆ ಮೇಲ್ನೋಟಕ್ಕೆ ನೋಡಿದ್ರೆ. ಆದ್ರೆ ಸ್ವಲ್ಪ ಇದ್ ಈ ವಿಷಯದಲ್ಲಿ ಇದೆ ಕೆಲವೊಂದ್ಸರ್ತಿ ಈ ಕೈಮುತ್ಯ ನ್ಯಾಯದಿಂದ ಹೇಳುವಂತದ್ದೆಲ್ಲ ವಸ್ತುವಿನ ಬಗ್ಗೆ ತಿರಸ್ಕಾರದ ಭಾವ ಅಲ್ಲ ಅದು. ಆ ವಸ್ತುವಿನ ಮಹಿಮೆಯನ್ನೇ ಹೇಳಲಿಕ್ಕೋಸ್ಕರ ಮಾತ್ರ ಹೇಳುದು. ಕಾಶಿಯ ಬಗ್ಗೆ ತಿರಸ್ಕಾರವೋ, ಪುಷ್ಕರದ ಬಗ್ಗೆ ತಿರಸ್ಕಾರವೋ, ಅಥವಾ ಯಾವುದೇ ತೀರ್ಥಕ್ಷೇತ್ರದ ಬಗ್ಗೆ ಅವರು ಅಪಲಾಪ ಮಾಡುವ ಮಾತಲ್ಲ. ಈ ಎಲ್ಲದರ ಎಲ್ಲದರ ಉದ್ದೇಶ ಏನು? ತೀರ್ಥಕ್ಷೇತ್ರಗಳಿಗೆ ಹೋಗುವ ಉದ್ದೇಶ ಏನು? ಮನಸ್ಸಿನ ಶುದ್ಧಿ, ಅಂತರಂಗದ ಶುದ್ಧಿ ಮತ್ತು ಸಜ್ಜನರ ಒಡನಾಟ ಇತ್ಯಾದಿ. ಏನ್ ನಮ್ಗೆ ಬಯಕೆ ಏನು ಅಂದ್ರೆ ಮನಸ್ಸು ಶುದ್ಧಿ ಆಗ್ಬೇಕು ಅಂತ. ಕುರುಕ್ಷೇತ್ರಕ್ಕೆ ಹೋದೆವು, ಫೋಟೋ ತೆಕ್ಕೊಂಬಂದು ನಾವು ಹೋದ್ವಿ ಅಂತ ಪ್ರಸಿದ್ಧಿ ಪಡೆದ್ವೋ, ಸಿದ್ಧಿ ಹೋಯ್ತು. ಕಾಶಿಗೆ ಹೋಗಿದ್ವಿ, ಬೋರ್ಡ್ ಹಾಕಿ ಕಾಶಿಗೆ ಹೋಗಿದ್ವಿ, ಕಾಶಿಗೆ ಹೋಗಿದ್ವಿ, ಕಾಶಿಗೆ ಹೋಗಿದ್ವಿ, ಎಲ್ಲಿ ನೋಡಿದ್ರು ಸ್ಟೇಟಸ್ ಅದೇ. ಅರ್ಧ ಮುಕ್ಕಾಲು ಪುಣ್ಯ ಅಲ್ಲೇ ಹೋಗ್ಬಿಡುತ್ತೆ. ನಾವು ಅದರಿಂದ ಏನ್ ನಿಜವಾಗಿ ಅಲ್ಲಿ ಪಡಿಬೇಕಿತ್ತೋ ಅದನ್ನ ಹೊಂದ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಕೇಳಿದಾಗ ನಾವು ಹೇಳ್ತೇವೆ, ದೂರ ಹೋಗಿದ್ರಿ ಕಾಣ್ಲಿಲ್ಲ, ಆ ಕಾಶಿಗೆ ಹೋಗಿದ್ವಿ, ಸರಿ ಮುಗಿದೋಯ್ತು. ಇದು ಅವ್ರು ಕೇಳೇ ಇಲ್ಲ. ನೋಡಿದ್ರಾ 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 ಮೂರು ಸರ್ತಿ ಕೇಳ್ತಾರೆ. ಯಾಕೆ? ನಾನು ಹುಟ್ಟಿದ್ದು ಎಲ್ಲಿ ಗೊತ್ತಾ? ಬನಾರಸು ಸೀರೆ, ನಾನು ಇದು ಅಲ್ಲಿಂದ ತಗೊಂಬಂದದ್ದು. ಆಮೇಲೆ ಹೌದಾ ಅಲ್ಲಿಗೆ ಹೋಗಿದ್ರಾ, ಆ ಕತೆ ಶುರು ಆಯ್ತು ನಮ್ದು. ಇದು ಕಾಶಿಗೆ ಹೋದದರ ಫಲವೇ ಅಲ್ಲ, ಅಥವಾ ಕಾಶಿಗೆ ಹೋಗುವುದರ ಉದ್ದೇಶವೂ ಅಲ್ಲ. ಬನಾರಸ್ ಸೀರೆ ಇಲ್ಲಿಂದನೇ ಪಾರ್ಸಲ್ ಮಾಡಿಸ್ಕೊಂಡು ತರ್ಬೋದು, ಅದಕ್ಕೋಸ್ಕರ ಅಲ್ಲಿಗೆ ಹೋಗಿ ಬರ್ಬೇಕಾಗಿಲ್ಲ. ಆ ಸ್ಥಳದ ಗಾಳಿಯನ್ನ, ಆ ಸ್ಥಳದ ಮಣ್ಣನ್ನ, ಆ ಸ್ಥಳದ ಬೆಳಕನ್ನ ನಾವು ನಮ್ಮ ಜೀವಕ್ಕೆ ತಂದುಕೊಳ್ಳಿಕ್ಕೋಸ್ಕರ ಅಲ್ಲಿ ತನಕ ಹೋಗುದು. ಆದ್ರೆ ಅಲ್ಲಿಗೆ ಹೋಗಿ ಬಂದ್ಮೇಲೆ ನಾವು ಅಲ್ಲಿಗೆ ಹೋಗಿದ್ದರ ಬಗ್ಗೆನೇ ಹೆಮ್ಮೆ ಪಡ್ತಾ ಹೋಗಿದ್ದರ ಫಲವನ್ನೇ ಮರ್ತು ಬಿಟ್ರೆ ಏನು ಉಪಯೋಗ ಇಲ್ಲ. ಅಲ್ಲೆಲ್ಲ ಹೋಗು ಒಟ್ಟು ಇದು ಕ್ಷೇತ್ರದ ದರ್ಶನದ ಉದ್ದೇಶ ಆಯ್ತು. ಇದೆಲ್ಲದರ ಫಲ ಎಲ್ಲಿ? ಜಿಹ್ವಾಗ್ರೆ ವರ್ತತೆ ಯಸ್ಯ ಹರಿರಿತ್ಯಕ್ಷರದ್ವಯಂ. ಯಾರ ನಾಲಿಗೆ ತುದಿಯಲ್ಲಿ ನಿರಂತರ ನಾರಾಯಣ ಹರಿ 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 ಅಂತ, ಹರಿ ಅನ್ನುವ ಶಬ್ದದ ಬಗ್ಗೆ ಹಿಂದಿನಿಂದ ಮೂರ್ನಾಲ್ಕು ಶ್ಲೋಕಗಳಲ್ಲಿ ವಿಶೇಷವಾದ ಉಲ್ಲೇಖ ಮಾಡ್ತಾ ಇದ್ದಾರೆ. ಆದ್ನಾಗೆ ಮತ್ತೆ ಇಲ್ಲಿ ಹರಿ ಅನ್ನುವ ಶಬ್ದದ ವಿವರಣೆ ಬಂತು. ಹರಿ ಅನ್ನೋದು ಪರಿಹರತಿ, ಅದು ಸಂಹರತಿ, ಅದು ಉಪಹರತಿ, ಉಪಾಹರತಿ, ಪ್ರಹರತಿ. ನಿಮಗೆ ಎಷ್ಟು ಉಪಸರ್ಗಕ್ಕೆ ಏನೇನು ಅರ್ಥ ಹೇಳಲಿಕ್ಕೆ ಬರುತ್ತೋ ಅಷ್ಟು ಅರ್ಥವನ್ನ ಈ ನಾಮ ಕೊಡ್ತಾ ಹೋಗುತ್ತೆ.
ಅಕ್ಷರದ್ವಯಂ, ಎರಡೇ ಅಕ್ಷರ, ಎಲ್ಲವನ್ನೂ ಪರಿಹರಿಸುತ್ತೆ, ಎಲ್ಲ ಸಮಸ್ಯೆಯನ್ನು ತಿಳಿಗೊಳಿಸುತ್ತೆ. ಈ ಮನಸ್ಸಿನ ತಿಳಿ ತಿಳಿಯಾಗುವಿಕೆಗೆ ಕಾರಣವಾದ ಹರಿ ಎನ್ನುವಂತಹ ನಾಮ ನಾಮಸ್ಮರಣೆ ಮಾಡ್ಲಿಕ್ಕೆ ಬೇಕಾದುದು ನಾಲಿಗೆಯ ತುದಿಯಲ್ಲೇ ಇರಬೇಕಾದ್ರೆ, ಅಲ್ಲಿಗೆ ಹೋಗಿಯೂ ಕೂಡ ನಾವು ಈ ನಾಮಸ್ಮರಣೆ ಬಿಟ್ಟು ಕೂತೆವು ಅಂದ್ರೆ ಅದರ ಆ ಕಾಶಿಯಿಂದೇನು, ಪುಷ್ಕರದಿಂದೇನು, ಕುರುಕ್ಷೇತ್ರದಿಂದೇನು ಅಂತ ತಾತ್ಪರ್ಯ. ನಾವು ಹೋಗಿ ಬಂದ್ಮೇಲೆ ಕುರುಕ್ಷೇತ್ರಕ್ಕೆ ಹೋಗಿ ಬಂದ್ವಿ ಅನ್ನೋದನ್ನೇ ದೊಡ್ಡದು ಮಾಡ್ತಾ ಇದ್ದೇವೆ ಅಂತಾದ್ರೆ, ಕುರುಕ್ಷೇತ್ರದಲ್ಲಿ ಕಂಡ ಭಗವಂತನ ರೂಪಗಳದ್ದೇ ಬಗ್ಗೆ ನಾವು ಮರೆತು ಬಿಟ್ರೆ ಏನು ಉಪಯೋಗ ಅಂತ ತಾತ್ಪರ್ಯ ಅಷ್ಟೇ. ಹೋಗ್ಬಾರ್ದು ಅಂತಲ್ಲ, ಆದ್ರೆ ಹೋಗುವ ಉದ್ದೇಶ ನಾಲಿಗೆಯ ತುದಿಯಲ್ಲಿ ಭಗವನ್ನಾಮ ಕುಣಿಲಿಕ್ ಶುರುವಾಗಬೇಕು. ಆ ಎಲ್ಲ ಜಾಗದಲ್ಲಿ ಪುಷ್ಕರಂ ಮರ್ತ್ಯ ದುಷ್ಕರಂ ಅಂತ ಮಾತು. ಪುಷ್ಕರ ಅನ್ನೋದು ಸಾಮಾನ್ಯ ಸಹಜ, ಸಾಮಾನ್ಯರಿಗೆ ಅಲ್ಲಿ ಮುಳುಗು ಹಾಕ್ಲಿಕ್ಕೆ ಅವಕಾಶವೇ ಸಿಗಲ್ಲ ಅಂತ. ಕಾಗೆಗಳು ಇವೆ ಅಲ್ಲ ಅಂದ್ರೆ ಬುದ್ಧಿ ಇಲ್ಲದೆ ಮುಳುಗು ಹಾಕ್ತವೆ. ಅದರ ಬಗ್ಗೆ ಯಾವಾಗ್ಲೂ ನಾವು ತೀರ್ಥಕ್ಷೇತ್ರಗಳಿಗೆ ಹೋಗ್ತೇವೆ ಅಂತಂದ್ರೆ ಬಹಳ ಎಚ್ಚರಿಕೆಯಿಂದ ಹೋಗ್ಬೇಕಾಗತ್ತೆ. ಪುಣ್ಯ ಕಟ್ಕೊಂಡ್ ಬರ್ಬೇಕು, ಪಾಪ ಕಟ್ಕೊಂಡ್ ಬರ್ಬೇಕು. ಪಾಪ ಕಟ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿಗೆ ಹೋಗಿ ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ. ಸಾಮಾನ್ಯವಾಗಿ ಇಲ್ಲೇ ಎಲ್ಲೋ ಮಾಡಿದ ಪಾಪಗಳಿಗೆ ಒಂದು ಫಲ ಆದ್ರೆ, ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪಕ್ಕೆ ನೂರು ಫಲ, ಲಕ್ಷ ಫಲ. ಒಳ್ಳೆಯದಕ್ಕೆ ಹೇಗೆ ಹೆಚ್ಚು ಫಲವೋ ಹಾಗೆ ಕೆಟ್ಟದ್ದಕ್ಕೂ ಹಾಗೆ ಅದಕ್ಕಿಂತ ಹೆಚ್ಚು ಕೆಟ್ಟ ಫಲ. ಆ ಹಿನ್ನೆಲೆಯಲ್ಲಿ ನಾವು ಕ್ಷೇತ್ರಕ್ಕೆ ಹೋಗುವ ಮುನ್ನ ಆ ಕ್ಷೇತ್ರದ ಮಹತ್ವ, ಅಲ್ಲಿರುವ ನದಿ, ಅಲ್ಲಿರುವ ಸರೋವರ, ಅಲ್ಲಿಯ ವಿಶಿಷ್ಟ ಹಿಂದಿನ ಘಟನೆಗಳು, ಅಲ್ಲಿಯ ಭಕ್ತರ ಸಂಬಂಧ, ಇದೆಲ್ಲವನ್ನು ಒಂದಿಷ್ಟು ಚೂರಾದ್ರೂ ಅರ್ಥ ಮಾಡಿಕೊಂಡು ಅಲ್ಲಿ ಹೋಗುವ ಅಷ್ಟ್ ಆ ಹೊತ್ತಿನಲ್ಲಿ ನಾವು ಆ ಕಾಲದಲ್ಲಿ ಆ ದೇಶದಲ್ಲಿ ಕಳೆದು ಹೋಗ್ಬೇಕು. ಕಳೆದು ಹೋಗಿ ನೆನಪಿಗೋಸ್ಕರ ಇಟ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ತಪ್ಪು ಅಂತ ಹೇಳ್ತಿಲ್ಲ. ನಾವಲ್ಲಿ ನೆನಪಿಗೋಸ್ಕರ ಏನೋ ಒಂದು ಫೋಟೋ ತೆಗೆದು ಸರಿ, ಆದ್ರೆ ಅದೇ ಸಂಭ್ರಮ ಮತ್ತೆ ಹೇಳಿಕೊಳ್ಳುವುದ್ರಲ್ಲೇ ಬರಬಾರ್ದು. ಅಲ್ಲಿ ಹೋಗಿ ಬರುವುದರ ಉದ್ದೇಶ ಭಗವಂತನಲ್ಲಿ ನಾವು ಇನ್ನಷ್ಟು ನೆಲೆಸಿದ್ದೇವೆ, ಅವನಿಗೆ ಹತ್ರ ಆಗಿದ್ದೇವೆ, ಅವನನ್ನ ನಮ್ಮಲ್ಲಿ ಇಟ್ಕೊಂಡೇ ಓಡಾಡ್ತಾ ಇದ್ದೇವೆ ಅನ್ನುವ ಭಾವಕ್ಕಾಗಿ ಬರಬೇಕು. ಅಂತಹ ಯಾರ ಅಕಸ್ಮಾತ್ ಒಬ್ಬನಿಗೆ ಜೀವನದಲ್ಲಿ ಕ್ಷೇತ್ರಗಳ ದರ್ಶನ ಮಾಡ್ಲಿಕ್ಕೆ ಆಗ್ಲಿಲ್ಲ, ಆದ್ರೆ ನಿರಂತರವಾಗಿ ಭಗವನ್ ನಾಮಸ್ಮರಣೆ ಮಾಡ್ತಾ ಇದ್ದಾನೆ ಅಂದ್ರೆ ಆ ಕ್ಷೇತ್ರಗಳೇ ಅವನ ಜೀವನದಲ್ಲಿ ಹಾದು ಬರ್ತಾವೆ. ಮಧ್ವಾಚಾರ್ಯರ ಜೀವನ ಚರಿತ್ರೆಯಲ್ಲಿ ಒಂದು ಪ್ರಸಂಗ ಬರುತ್ತೆ. ಅವರಿಗೆ ದೀಕ್ಷೆಯಾಗಿ ಕೆಲವೇ ಆ ದಿನಗಳಲ್ಲಿ ಅವ್ರಿಗೆ ಮನಸ್ಸಾಯ್ತು, ಆ ಗಂಗೆಗೆ ನಾನು ಪ್ರಯಾಣ ಮಾಡಬೇಕು, ಗಂಗೆಗೆ ಹೋಗಿ ಮುಳುಗು ಹಾಕ್ಬೇಕು. ಯಾಕಂದ್ರೆ ಶಾಸ್ತ್ರಗಳ ಅನೇಕ ಸರ್ತಿ ಗಂಗೆಯ ಸ್ನಾನ ಮಾಡಬೇಕು, ಮಾಡಿದ್ರೇನೆ ಜೀವನಕ್ಕೆ ದೊಡ್ಡ ಫಲ. ಅದರಲ್ಲೂ ಯತಿಗಳಾದವರಿಗೆಲ್ಲ ಆ ಅವಗಾಹನ ಸ್ನಾನದಿಂದ ವಿಶೇಷವಾದ ಒಂದು, ಅಂದ್ರೆ ಅವರಿಗೆ ಅಭಿಷೇಕದ ದಿವಸವೂ ಅದನ್ನ ತಂದು ಹಾಕಿರ್ತಾರೆ. ಆಮೇಲೆ ಹೋಗಿ ಅಲ್ಲಿ ಮುಳುಗು ಹಾಕಿ ಆ ಭಗವಂತನ ಸ್ಮರಣೆ ಮಾಡಬೇಕು ಅನ್ನುವ ದೃಷ್ಟಿಯಿಂದ ಆಚಾರ್ಯರು ಕೂಡ ಹೊರಡುತ್ತಾರೆ. ನಾನು ಗುರುಗಳ ಹತ್ರ ಪರ್ಮಿಷನ್ ಕೇಳ್ತಾರೆ, ಅಚ್ಯುತ ಪ್ರಜ್ಞರ ಹತ್ರ. ಗುರುಗಳೇ, ನಾನು ತೀರ್ಥಕ್ಷೇತ್ರ ಪರ್ಯಟನೆಗೋಸ್ಕರ ಹೋಗಬೇಕು, ಗಂಗೆಯ ಸ್ನಾನ ಮಾಡ್ಬೇಕು, ನನ್ಗೆ ಅನುಮತಿ ಕೊಡಿ. ಅವರಿಗೆ ತುಂಬಾ ದುಃಖ ಆಗುತ್ತೆ. ಈ ಶಿಷ್ಯ ಎಷ್ಟು ಅವರಿಗೆ ಅನಿವಾರ್ಯ ಆಗಿ ಬಿಟ್ಟಿದ್ದ ಅಂದ್ರೆ ಅವರಿಗೆ ಪಾಠ ಮಾಡ್ಲಿಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಮತ್ತೆ ತಾನೇನೋ ನನ್ನನ್ನೇ ನಾನು ಕಳ್ಕೊಂಡ್ ಬಿಟ್ಟಿದ್ದೇನೆ ಅನ್ನುವಷ್ಟು ಆತ್ಮೀಯತೆ. ಶಿಷ್ಯ ಗುರುಗಳನ್ನ ಮಿಸ್ ಮಾಡ್ಕೊಂಡದ್ದು ನಾವು ಕೇಳ್ತೇವೆ. ಇಲ್ಲಿ ಗುರುಗಳೇ ಶಿಷ್ಯನನ್ನು ಮಿಸ್ ಮಾಡ್ಕೊಂಡಷ್ಟು ಕಷ್ಟಪಡ್ತಾರೆ ಅವರು. ಬೇಡ ಅಂತ ಹೇಳ್ತಾರೆ, ನೀನು ಹೋಗ್ಬೇಡ ಹೋಗ್ಬೇಡ ಅಂತ. ಆಗ ಅವರಿಗೆ ಆ ಹೋಗ್ಲಿಕ್ಕೆ ಅಂದ್ರೆ ಗುರುಗಳು ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಹೋಗುದು ಹೇಗೆ ಅಂತ ಒಂದ್ ಸ್ವಲ್ಪ, ಹಾಗಾದ್ರೆ ಇನ್ ಯಾವಾಗ ಹೋಗ್ಬೇಕು ಅಂತ ಯೋಚನೆ ಬಂದಾಗ ತಕ್ಷಣವೇ ಅದೇ ಅನಂತಾಸನದ ದೇವಸ್ಥಾನದಲ್ಲಿ ಅವ್ರು ಕೂತು ಪಾಠ ಪ್ರವಚನ ಎಲ್ಲ ನಡೀತಾ ಇದೆ. ಅಲ್ಲಿ ಇದ್ದಕ್ಕಿದ್ದಾಗೆ ಒಬ್ಬ ವ್ಯಕ್ತಿಯ ಮೈಯಲ್ಲಿ ಅನಂತ ಅನಂತಾಸನ ದೇವನ ಆವೇಶ ಉಂಟಾಗಿ, ನೀನೇನು ಯೋಚನೆ ಮಾಡಬೇಡ, ನಿನಗೆ ಗಂಗಾ ಸ್ನಾನ ಮಾಡ್ಬೇಕಷ್ಟೇ ತಾನೇ, ಗಂಗೆ ಇಲ್ಲೇ ಬರ್ತಾಳೆ, ನೀನ್ ಅದರ ಬಗ್ಗೆ ಯೋಚನೆನೇ ಮಾಡ್ಬೇಕಾಗಿಲ್ಲ ಅಂತ ಹೇಳಿ ಆ ದಿವಸನೇ ಆ ಅನಂತ ತೀರ್ಥದಲ್ಲಿ, ಅನಂತ ತೀರ್ಥ ಅಂತ ಆಗ ಕರೀತಾ ಇದ್ರು, ಆಮೇಲೆ ಅದು ಮಧ್ವ ಮಧ್ವ ಸರೋವರ ಅಂತ ಆಚಾರ್ಯರು ಆ ದಿವಸ ಅಲ್ಲಿ ಗಂಗೆ, ಆ ಹ್ಮ್ ನೀವು ಆಶ್ಚರ್ಯ ಪಡ್ತೀರಿ, ಅದರ ಮಧ್ಯದ ಭಾಗದಿಂದ ಜೋರಾಗಿ ನೀರು ಉಕ್ಕೇರಿ ಹರಿದು ಇಡೀ ಸರೋವರ ಮುನ್ ಆ ತುಂಬಿ ಹೋಯ್ತು ಇದ್ದಕ್ಕಿದ್ದಂತೆ. ಎಲ್ರೂ ಅಲ್ಲಿ ಸ್ನಾನ ಮಾಡಿದ್ದಾರೆ. ಸ್ನಾನ ಮಾಡಿದ್ಮೇಲೆ ಅದು ಮಧ್ವತೀರ್ಥ, ಮಧ್ವ ಸರೋವರ ಅಂತ ಕರೆಸಲ್ಪಟ್ಟಿತು. ಹೋಗ್ಬೇಕು ಅನ್ನುವ ಬಯಕೆ ಇದ್ದು, ಆದ್ರೆ ನಿರಂತರವಾಗ ಭಗವನ್ ನಾಮ ಸ್ಮರಣೆ, ಗಂಗಾ ಜನಕ ಅಂತ ಅವನನ್ನು ಸ್ಮರಣೆ ಮಾಡ್ತಾ ಇದ್ರೆ, ಗಂಗಾಧರ, ಗಂಗಾ ಜನಕ ಇದೆಲ್ಲವೂ ಕೂಡ ಅವರವರ ಸಂಪರ್ಕದಿಂದಾಗಿ ಹೆಚ್ಚು ಹೆಚ್ಚು ಅದರಲ್ಲಿ ಗೌರವವನ್ನು ಸಂಪಾದಿಸ್ಲಿಕ್ಕೆ ಕಾರಣವಾಗುವಂಥವುಗಳು. ಹಾಗಾಗಿ ಗಂಗಾ ಜನಕ ಅಂತ ಅವನನ್ನು ಸ್ಮರಣೆ ಮಾಡಿದ್ದರ ಪರಿಣಾಮ ಅನ್ನುವ ಹಾಗೆ ಗಂಗೆಯೇ ಅಲ್ಲಿಗೆ ಹುಡುಕಿಕೊಂಡು ಬಂದ್ಲು. ಯಾರ ಬಾಯಿಯಲ್ಲಿ ಭಗವನ್ ನಾಮಸ್ಮರಣೆ ನಿರಂತರ ಇರುತ್ತೋ ಅಲ್ಲಿಗೆ ಆ ಕ್ಷೇತ್ರ ದೇವತೆಗಳು ಓಡಿ ಬರ್ತಾರೆ. ಕ್ಷೇತ್ರಕ್ಕೇ ಹೋಗಿಯೂ ಕೂಡ ನಾವಲ್ಲಿ ಭಗವನ್ ನಾಮಸ್ಮರಣೆ ಮಾಡ್ಲಿಲ್ಲ ಅಂದ್ರೆ ಕ್ಷೇತ್ರ ದೇವತೆಗಳು ಅಲ್ಲಿಂದ ದೂರ ಹೋಗಿ ಬಿಡ್ತಾರೆ. ಅಯ್ಯೋ, ಇಲ್ಲಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಇವರೆಲ್ಲ ಯಾರೋ ಬಂದ್ಬಿಟ್ಟಿದ್ದಾರೆ, ನಾವು ಸ್ವಲ್ಪ ಆಚೆಗೆ ಹೋಗಿ ಬರೋಣ, ಆಮೇಲೆ ಇವರನ್ನ ಮಾತಾಡಿಸೋಣ ಅಂತ. ತಮಾಷೆಗೆ ಒಂದು ಕತೆ ಹೇಳೋದಿದೆ. ಯಾರೋ ದೊಡ್ಡವರು ಶಿಷ್ಯರಿಗೆ ಪಾಠ ಮಾಡುವಾಗ ದೇವಸ್ಥಾನದ ಅರ್ಚಕರೊಬ್ರು ದೇವಸ್ಥಾನದ ಒಳಗೆ ಹೋಗುವಾಗ ಭಾರಿ ದೊಡ್ಡ ಅವಧೂತರು ಎದ್ದು ನಿಂತ್ರು. ಊರಲ್ಲೆಲ್ಲ ಅವರನ್ನು ಬೈತಿದ್ರು, ಆದ್ರೆ ಇವ್ರು ಎದ್ದು ನಿಂತದ್ ನೋಡಿ ಜನಗಳಿಗೆ ಆಶ್ಚರ್ಯ ಆಯ್ತು, ಇವ್ರು ಯಾಕೆ ಎದ್ದು ನಿಂತ್ರು? ಸರಿ ಸುಮ್ನಾದ್ರು. ಇವರಿಗೆಲ್ಲ ಅಂತರಂಗ ಚೆನ್ನಾಗಿ ಗೊತ್ತಾಗತ್ತೆ, ಅದ್ರಿಂದಾಗಿ ಬಹುಶಃ ದೊಡ್ಡ ಜೀವ ಇರ್ಬೇಕು ಅಂತ. ಸರಿ, ಆ ಪೂಜೆ ಮುಗಿಸಿ ಅವ್ರು ಮತ್ತೆ ಹೊರಟು ಹೋಗುವಾಗ ಮತ್ತೆ ಅವ್ರು ಎದ್ದು ನಿಂತ್ರು. ಎದ್ದು ನಿಂತಾಗ ಮತ್ತೆ ಆಶ್ಚರ್ಯ ಆಯ್ತು, ತಡಿಲಿಕ್ಕಾಗ್ಲಿಲ್ಲ ಶಿಷ್ಯರಿಗೆ. ಇಡೀ ಊರ್ನವ್ರು ಬೈತಾರೆ ಆ ಮನುಷ್ಯನಿಗೆ, ಕೆಟ್ಟ ಕೋಪ, ಒಬ್ರನ್ನು ನೆಟ್ಟಗೆ ಮಾತಾಡಿಸುದಿಲ್ಲ, ಯಾವಾಗ ನೋಡಿದ್ರು ಒಬ್ಬರನ್ನ ಬೈಯದೆ ಅವರಿಗೆ ಜೀವನವೇ ಸಾಗಲ್ಲ, ಅಂತವರನ್ನು ಕೂಡ ಇವ್ರು ಇಷ್ಟು ಗೌರವಿಸ್ತಾರಲ್ವ. ಆಗ ಆ ಅವಧೂತರು ಹೇಳಿದ್ರಂತೆ, ಇಲ್ಲ ಇಲ್ಲ, ನಾನು ಆ ವ್ಯಕ್ತಿ ಒಳಕ್ಕೆ ಹೋಗುವಾಗ ಅಂದ್ರೆ ಬಾಜಾ ಭಜಂತ್ರಿ ಎಲ್ಲ ಬಾರಿಸ್ಕೊಂಡು ಅವ್ರು ಬರ್ಲಿಕ್ಕೆ ಅವ್ರ ಮರ್ಯಾದೆ ಇರುತ್ತೆ, ಅದನ್ನು ಬಾರಿಸ್ಕೊಂಡು ಹೋಗ್ಬೇಕಾದ್ರೆ ದೇವರು ಹೊರಟು ಬಿಟ್ಟ ಹೊರಗಡೆ, ಇವ್ರು ದೇವಸ್ಥಾನದ ಒಳಗೆ ಹೋಗುವಾಗ ದೇವ್ರು ನೋಡಿದೆ ನಾನು ಅವನು ಹೊರಗೆ ಹೋಗ್ತಾ ಇರೋದು, ಅದಕ್ಕೋಸ್ಕರ ಎದ್ದೆ. ಮತ್ತೆ ಒಳಗ್ ಬರೋ ವಾಪಸ್ಸು ಅವ್ರು ಹೊರಟೋದಾಗ ಹೌದು ದೇವ್ರು ಮತ್ತೆ ವಾಪಸ್ ಬಂದ, ಇವನು ಹೋದಲ್ಲಪ್ಪ ಸಾಕು, ನಾನು ಇನ್ನು ಇಲ್ಲೇ ಇರ್ತೇನೆ ಅಂತ. ನಮ್ಮ ಸ್ಥಿತಿ ಹಾಗೆ, ನಾವು ಯಾವ ಕ್ಷೇತ್ರಕ್ಕೆ ಹೋದ್ರೆ ಆ ಕ್ಷೇತ್ರ ದೇವತೆ ಅಲ್ಲಿಂದ ಓಡ್ ಹೋಗ್ಬೇಕು. ಅಷ್ಟು ಕೆಟ್ಟ ಕೊಳೆಯನ್ನ, ಮಾತನ್ನ ಅಥವಾ ನಮ್ಮದೇ ಆದ ಕೆಲವೆಲ್ಲ ಆ ಫ್ಯಾಂಟಸಿ ಪ್ರಪಂಚವನ್ನ ತುಂಬಿಟ್ಟುಕೊಂಡು ಅಲ್ಲಿ ಪ್ರವೇಶ ಮಾಡ್ತೇವೆ. ಅಲ್ಲಿ ಅಧ್ಯಾತ್ಮದ ಸುಳಿವು, ಆ ದೇವತೆಗಳ ಒಲವು ಯಾವುದೂ ನಮ್ಮ ಕೈಗೆ ಹತ್ತಲ್ಲ. ಅದಾಗದಂತೆ ನೋಡ್ಕೊಳ್ಬೇಕು ಅನ್ನೋದು ಕೂಡ ಈ ಮಾತಿನ ಹಿನ್ನೆಲೆಯಲ್ಲಿ ನಾವು ಗಮನಿಸಬೇಕಾದದ್ದು. ತುಂಬಾ ಸುಂದರವಾದ ಮಾತನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಮತ್ತೆ ನಾಳೆ ಆ ಇದರ ಜೊತೆಗೆ ಆಚಾರ್ಯರ ಸ್ತೋತ್ರವನ್ನು ಕೂಡ ಗಮನಿಸೋಣ. ಇವತ್ತು ಇಲ್ಲಿಗೆ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.